Hi friends, good morning. ನಾನು ಹರ್ಷದ್, ನೀವು ನೋಡ್ತಾ ಇದ್ರಿ Aru Arfa pet vlog YouTube channel. ಸ್ನೇಹಿತರೆ, ನಾನಿರುವಂತದ್ದು ಎಮ್ಮೆಗಳ ಪೇಟೆ ರಾಣೆಬೆನ್ನೂರು ಹಾವೇರಿ ಜಿಲ್ಲೆ. ಮುಂಜಾನೆ ಐದು ಐದುವರೆಯಿಂದ ಆರಂಭವಾಗುವಂತ ಪೇಟೆ ಇದು. ಮಧ್ಯಾಹ್ನ ಎರಡೂವರೆ ಮೂರು ಗಂಟೆ ತನಕ ಇರುತ್ತೆ. ಎಮ್ಮೆಗಳು ಇರೋ ತನಕ. ಎಮ್ಮೆಗಳು ಖಾಲಿ ಆದ್ರೆ ಹನ್ನೆರಡು ಗಂಟೆಗೂ ಮುಗಿಬೋದು, ಒಂದು ಗಂಟೆಗೂ ಮುಗಿಬೋದು. ಬಟ್ ಇವತ್ತು ಎಮ್ಮೆಗಳ ಪೇಟೆಯಲ್ಲಿ ಜವಾರಿ ಎಮ್ಮೆಗಳು ಹೆಚ್ಚು ಬಂದಿದೆ ಅಂತ ನಾನು ಕೇಳ್ಪಟ್ಟಿದ್ದೀನಿ. ಅತಿ ಹೆಚ್ಚು ಎಮ್ಮೆಗಳು ಯಾವ್ದು ಬಂದಿದೆ, ಏನು ಎಂತ ಎಲ್ಲ ವಿಚಾರ ನಿಮ್ಗೆ ಅಪ್ಡೇಟ್ ಮಾಡ್ತೀನಿ ಲೈವ್ ಆಗಿ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ ಅಂತ ಹೇಳ್ದ ವಿಡಿಯೋ ಆರಂಭಿಸೋಣ ಬನ್ನಿ. Thank you. ಎಮ್ಮೆ ಎಮ್ಮೆಗಳ ಪ್ಯಾಟಿಯಲ್ಲಿ ಬಂದಿದ್ದೀವಿ. ನೀವು ಒದೆಯಲ್ಲಪ್ಪ ಏನ್ ಜಾಸ್ತಿ. ಎಮ್ಮೆ ಕೆಚ್ಚಲು ತೋರಿಸುವಂತ್ರಿ, ಕರ್ರಗಿರ್ತಾವು, ಕಾಣಲ್ಲ. ಓಕೆ, ನೋಡ್ರಿ, ಜವಾರಿ ಮುರ್ರಾ ಕ್ರಾಸ್ ಅಂತ. ನಿಮ್ದಾರೆ ಯಜಮಾನ್ರ? ಯಾರು ಕಟ್ಟಿದಾರಲ್ರಿ? ಎಮ್ಮೆ ಓನರ್ ಅಲ್ಲಿದ್ದಾರೆ, ಅಲ್ಲಿ ನೋಡ್ರಿ, ಅಲ್ಲಿ ಕಾಣ್ತಿದಾರೆ, ಮಾತಾಡ್ಸೋಣ. ಎಷ್ಟು ಲೀಟರ್ ಹಾಲು ಕೊಡ್ತಿತ್ತು, ಏನು ಎಂತ ಎಲ್ಲ ಕೇಳ್ಬಿಡ್ತೀನಿ. ಭಾರಿ ಜೋರ್ ಐತಿ. ಏನ್ ರೇಟ್ ಆಗಿತ್ತು ಇದು ಎಮ್ಮೆ?
ಇದು ಎಂಬತ್ತೈದು ಸಾವಿರ ಹೇಳ್ತದೆ.
ಎಂಬತ್ತೈದು. ಯಾವ ಜಾತಿ ಬರ್ತಿದ್ದು?
ಇದು ಜವಾರಿ.
ಜವಾರಿ. ಓಕೆ ಓಕೆ. ಎಂತ ಮ್ಯೂಸಿಕ್ ಬರ್ತಾ ಇತ್ತಿ? ಏ ಹಾಲು ಏನಿದೆ ಇದು?
ಇದು ಒಂದು ಐದು ಲೀಟರ್ ಹಾಲು ಬರ್ತದೆ ನೋಡ್ರಿ.
ಹೌದು, ಗಬ್ಬನಾ? ಓಕೆ, ಎಂಬತ್ತೈದು ಅಂತ ಹೇಳಿದ್ರೆ ಐದು ಲೀಟರ್ ಹಾಲು ಒಂದೊತ್ತಿಗೆ. ಕಡೆ ಅಲ್ಲ?
ಹಾ, ಕಡೆ ಅಲ್ರಿ, ಮೂರನೇ ಸೂಲು.
ಸೂಲ್ ಏನಿದೆ ಅಣ್ಣ? ಓಕೆನಾ ಓಕೆನಾ, ಮಾತಾಡೋಣ. ಜನ್ಮದ ಜೋಡಿ ರಿಂಗ್ ಟೋನ್ ಸಖತ್ತಾಗಿದೆ, ಮಾತಾಡೋಣ. ಎಮ್ಮಿಗಳು ಪ್ಯಾಟಿಯಲ್ಲಿ ಬಂದಿದೀವಿ. ಇಲ್ಲೊಂದು ಜವಾರಿ ಇದೆ. ಜವಾರಿ ಬ್ರೀಡ್ ತುಂಬಾ ಬಂದಿದೆ ಪ್ಯಾಟೆಗೆ. ಯಜಮಾನ್ರು ತುಂಬಾ ಬಿಸಿ ಇದಾರೆ, ಏನ್ ಬೈತಾ ಇದಾರೋ ಹೊಗಳ್ತಾ ಇದಾರೋ ಯಾರು ಗೊತ್ತಿಲ್ಲ, ಮಾತಾಡ್ಸೋಣ. ಸಖತ್ತಾಗಿ ಜವಾರಿ ಇರುವಂತ ಬ್ರೀಡ್ ಅಲ್ಲ?
ಹಾ ಹಾ
ಜವಾರಿ ಜವಾರಿ ಜವಾರಿ.
ಹಾ, ಜವಾರಿ ಜವಾರಿ ಜವಾರಿ.
ಮೂರ್ ಮಂದಿ ಏನಪ್ಪ?
ಹಾ,
ನಾಲ್ಕು ಅದಾವು ದಾರಿ ನಾಲ್ಕ.
ದಾರಿನ ಹಾಕಿದಾವಪ್ಪ, ಕಾಣ್ ನೋಡ್ರಿ ಕ್ಲೀನ್ ಆಗಿ. ಏನ್ ರೇಟ್ ಹೇಳಿದ್ರಿ?
ಇದಕ್ ಮೂವತ್ತೈದು ಸಾವಿರ ಹೇಳ್ತೇನೆ.
ಮೂವತ್ತೈದ್ ಸಾವಿರ. ಎಷ್ಟನೇ ಸೂಲ್ ಐತ್ರಿ?
ಎಳ್ನೇದು ಎಳ್ನೇದು.
ಎರಡನೇದು. ಓಕೆ, ಈಗ ಕ- ಕರು ಇದ್ರದಲ್ಲ?
ಹ್ಮ್ ಹಾ, ಇದ್ರ ಎಡಗಾರ ಎಡಗಾರ.
ಹೆಣ್ಗರನಾ? ಹೆಣ್ಗರ ಹೆಣ್ಗರ ಹೆಣ್ಗರ. Thirty five. ಎಷ್ಟ್ ಲೀಟರ್ ಹಾಲು ಕೊಡೋದು ಯಜಮಾನ್ರ?
ಎರಡು ಲೀಟರ್ ಐತಿ, ಎರಡು ಎರಡೂವರೆ ಐತಿ.
ಎರಡ್ ಎರಡೂವರೆ ಐತೆ ಒಂದ್ ಹೊತ್ತಿಗೆ.
ಎರಡೂವರೆ.
ಹಾ, ಚಾನ್ಸ್ ಐತಿ ಎರಡೂವರೆ. ಓಕೆ ಓಕೆ. ಹೆಸರು ಯಜಮಾನ್ರದ್ದು ಗೊತ್ತಾಗ್ಲಿಲ್ಲಲ್ಲ.
ಹೇಮಣ್ಣ.
ಹೇಮಣ್ಣ, ಫೇಮಸ್ ಹೇಮಣ್ಣ. ನಂಬರ್ ಏನಾದ್ರು ಕೊಡ್ತೀರಾ ಹೇಮಣ್ಣರೇ?
ಹಾ, ಎಪ್ಪತ್ತೆರಡು ಐವತ್ತೊಂಬತ್ತು ತೊಂಬತ್ಮೂರು ಐವತ್ತೊಂದು ಎಂಬತ್ತಾರು.
ಎಪ್ಪತ್ತೆರಡು ಐವತ್ತೊಂಬತ್ತು ತೊಂಬತ್ಮೂರು ಐವತ್ತೊಂದು ಎಂಬತ್ತಾರು. ಹೇಮಣ್ಣ ನಂಬರು. ಎಮ್ಮೆಗಳು ಬೇಕಂದ್ರೆ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ರಿ ಅಂತ. ಪಕ್ಕದಲ್ಲಿ ಇನ್ನೊಂದು ಜಬರ್ದಸ್ತ್ ಆಗಿತ್ತು, ಬರ್ತೀನಿ ತಡಿ ನೀನು. ಏ, ಚೆನ್ನಾಗೈತೆ.
ಅಬಾಬಾಬಾಬಾ, ಜವಾರಿ ಏನ್ರಿ ಇವತ್ತು ಭಾರಿ.
ಯಾವ್ರಿ?
ಆ ಕಡೆ ಸಾಯಿವಲ್ಲು, ಈ ಕಡೆ ಜವಾರಿ.
ಹಾ,
ಹಿಂಗ್ ಹಿಡ್ಕ, ಹಿಂಗ್ ನೋಡಿ ಹತ್ರ ತಗೊಂಬ ಬಾರಪ್ಪಿ, ಬಾರವ ಈ ಕಡೆ ಬಾ ಬಾ.
ಬಾ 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 ಬಾ. ಸುಗ್ನಾಳೆ, ಸುಗ್ನಾಳೆ ಆಕೆ ಹೆಸರು ಸುಗ್ನಾಳೆ.
ಹಾ ಹಾ, ಎಂತದ ಸುಗ್ನಳ್ಳಿ?
ಹಾ,
ಸುಗ್ನಳ್ಳಿ ತಾಯಿಗೆ ಏನ್ ರೇಟ್ ಇದೆ?
ಇದಕ್ಕೆ ನಲವತ್ತೆರಡು.
ಹೌದಾ?
ಹಾ,
ಈಗ ಸೂಲ್ ಏನಿದೆ ಇದು?
ಇದು ಮೂರನೇ ಸುಲ, ಎರಡೂವರೆ ಲೀಟರ್ ಹಾಲು.
ಹಾ ಹಾ ಹಾ, ಎರಡೂವರೆ ಲೀಟರ್ ಹಾಲು.
ಹಾ ಹಾ
ಓಕೆ, ಗಬ್ಬನ?
ಹಾ, ನಲವತ್ತೆರಡು ಹೇಳದ, ನಲವತ್ತು ಬಂದ್ರೆ ಕೊಡೋದ.
ಗಬ್ಬ ನಲ್ವತ್ತು ಬಂದು ಕೊಟ್ಬಿಡ್ತೀಯ?
ಹಾ, ಬಿಟ್ಟದ.
ಓಕೆ ಓಕೆ, ನೋಡೋಣ ತಡಿ.
ಮೂರನೇ ಸುಲು.
ಮೂರನೇ ಸೂಲು.
ಯಾವ ರೀ?
ಜವಾರಿಗೆ ಭಾರಿ ಡಿಮ್ಯಾಂಡ್ ಐತಲ್ಲಪ್ಪ ಇವತ್ತು. ಎಲ್ಲೇ ಮುರ್ರಾ, ಹಾ, ಎಲ್ಲೇ ಜಾಫ್ರಿ, ಇವತ್ತು ಜವಾರಿ ಇವತ್ತು. ಜವಾರಿ ಪ್ರಿಯರು ಎಮ್ಮೆನು. ಓಕೆ ಓಕೆ ಓಕೆ, ಒದಿತವೆ ಕಣಪ್ಪ, ನಾವು ಹತ್ರ ಹೋಗ್ಬಿಟ್ರೆ ಅದೇ. ನಾವೇನಿದ್ರು ಎಮ್ಮೆಗೆ ಹಿಂದ್ಲಿಂದ ಬಿಡ ತಗೋಬೇಕು, ಕೆಚ್ಚಲಿಗೆ ಕೈ ತಗೊಂಡ್ಬಿಟ್ರೆ. ಹೌದಾ? ಏ ಒಳ್ಳೇದಪ್ಪ. ಹ್ಮ್, ಏನಂದ್ರೆ ಗೊತ್ತಾ, ನಮ್ಮ ಚಾನಲ್ ಇಂದ ಸುಮಾರು ಎಮ್ಮೆಗಳನ್ನು.
ನಾನು ಇದೇ ಟೈಮ್ ಇದಿಲ್ಲ. ಹಾ, ಬಸ್ ಬಸವರಾಜ್
ಓಕೆ ಓಕೆ ಓಕೆ, ನಿಮ್ಮ ಹೆಸರು, ನಂಬರ್? ಹೌದಾ?
Basavaraj Honnatti.
ಹಾ,
Eight nine seven one zero five zero five two nine three two.
eight nine seven one zero two zero five two nine three two. ಇದು Aru Arfa
Basavaraj Honnatti.
ಸೋಲ್ಡಿಂಗ್ ಪರ್ಪಸ್ ಆಗಿರೋಂಥವು ಇವೆಲ್ಲ ಕೂಡ ಚೆನ್ನಾಗಿದೆ ನೋಡ್ರಿ. ಒಂದ್ಕಿಂತ ಒಂದ್ ಟಾಪ್ ಇದಾವೆ ಎಮ್ಮೆಗಳು, ಸಕ್ಕತ್ತಾಗಿದಾವೆ ಎಲ್ಲ. ಇಲ್ಲಿ ಗಾಡಿ ಕಟ್ಟಿದ್ದಾರೆ. ಇದು ಮೌಳಿ ಬರುತ್ತೆ ಇದು ಜವಾರಿನೇ ಕ್ರಾಸ್ ಬರುತ್ತಲ್ಲ, ಜವಾರಿ ಕ್ರಾಸ್.
ಇದು ಜವಾರಿನ ಐತಿ. ಜವಾರಿ. ಅದು ಮುರಾ ಒಳಗೆ ಮಿಕ್ಸ್ ಬರ್ತದೆ.
ಮುರ್ರಾ ಮಿಕ್ಸ್ ಬರ್ತವಲ್ಲ ಎರಡು. ಇದು ಜವಾರಿ ಬರ್ತೈತಲ್ಲ?
ಸ್ವಲ್ಪ ಜವಾರಿ ಮಿಕ್ಸ್ ಐತಿ.
ಹಾ ಹಾ ಹಾ, ಇದು ಜವಾರಿ ಮಿಕ್ಸ್ ಬರುತ್ತೆ. ಸರಿ, ಏನ್ ರೇಟ್ ರೀ ನಾವು ಸರ್ ಇವು ಜವಾರಿ? ನಾನು ಇದನ್ ಕೇಳ್ತಿರೋದು, ನಾನು ಹಿಡಿತಾ ಇದ್ದೆ ವಿಡಿಯೋ. ಎಪ್ಪತ್ ಸಾವಿರ ಅಲ್ಲ ರೀ? ಏನ್ ಸೂಲು ಹಲ್ಲು ಇರ್ಬೋದ್ರಿ ಸರ್ ಇದು? ಎರಡನೇ ಸೂಲು ಇದು? ಹಾ ಹಾ, ಜಬರ್ದಸ್ತ್ ಆಯ್ತು. ಒಳ್ಳೆ ಮುರ್ರಾ ನೋಡ್ದಂಗ ಆಗತ್ತಲ್ರಿ ಇದು.
ಇದು ನಾಲ್ಕಲ್ಲ ಐತ್ರಿ.
ನಾಲ್ಕಲ್ಲ? ಒಂದ್ ನಿಮಿಷ ನಿಮಿಷ ಬನ್ನಿ. ಟಾಪ್ ಪಂಚ ಗಿಂಚ ಬಾರಿ ಐತಿ. ಹಾ ಹಾ, ಮುರ್ರಾ ಕ್ರಾಸ್ ಅಂತಾನೆ ಅನ್ಸಲ್ಲ ನೋಡ್ರಿ ಇದು. ಅಲ್ಲ, ಹಾ ಅದೇ ಅದೇ ಮುಂದಿಲ್ಲ ಹೋಗ್ಬೇಕು. ಇಲ್ಲಿ ನೋಡ್ರಿ ಮುರ್ರಾ ಇದು. ಅದು ನಾಲ್ಕರ ಐತಾ? ಎಷ್ಟ್ ಲೀಟರ್ ಹಾಲು ಕೊಡ್ಬೋದು ಇದು ಮುರ್ರಾದು? ಏಳೆಂಟು ಏಳೆಂಟು. ಇಲ್ಲಿ ನೋಡ್ರಿ ಇದು ಮುರ್ರಾದು ಇದು. ಆ ಕಡೆ ಹೋಗ್ ದಾರಿ ಇಲ್ಲ, ಆ ಕಡೆ ನೋಡೋಣ, ಆ ಕಡೆ ಹೋಗಿ ತೆಗಿತೀನಿ. ಏಳೆಂಟು ಇಲ್ಲಿಂದ ಮುಖ ಕಾಣುತ್ತೆ ನೋಡ್ರಿ, ಯಾಕಂದ್ರೆ ಪೇಟೆಲಿ ಸ್ವಲ್ಪ ದಾರಿ ಇರಲ್ಲ, ರಸ್ತೆ ಇರಲ್ಲ. ಏಳೆಂಟು ಏಳೆಂಟು ಹಾಲು ಕೊಡ್ದ ಒಂದ. ಇಲ್ಲಿ ನೋಡ್ರಿ ಮುರ್ರಾ. ಅಯ್ಯಪ್ಪ, ನಿಪ್ಪಲ್ಲು ಸೈಲೆಂಟ್ ನಿಂತೈತ್ರಿ ಇದು. ಸಾದಿ ಐತಿ. ನಿಪ್ಪಲ್ಲೆಲ್ಲ ಕರೆಕ್ಟ್ ಆಗಿ ಕೆಲವ್ರು ಹಂಗೆ ಬುಸ್ಬಿಡ್ತವೆ. ಇಲ್ಲಿ ನೋಡ್ರಿ, ಇವೆಲ್ಲ ಎಂಟೆಂಟು ಲೀಟರ್ ಹಾಲು ಕೊಡೋದಂತೆ.
ಅದಕ್ಕೆ ಒಂದು ಇಪ್ಪತ್ತು ಹೇಳ್ತೀವಿ, ಒಂದ್ ಲಕ್ಷ ಇಪ್ಪತ್ತು.
ಒಂದು ಇಪ್ಪತ್ತು. ಹಾಲು ಅದೇ ಅಂದ್ರೆ ಎಂಟು ಹತ್ರ ಇದೆ ಹಾಲು ಒಂದ್ ಹೊತ್ತಿಗೆ ಅಂದ್ರಲ್ಲ.
ಒಂದ್ ಹೊತ್ತಿಗೆ ಎಂಟು ಎಂಟು ಲೀಟರ್ ಹಾಲು ಇತ್ತು.
ಹಾ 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 ಇನ್ನೆರಡು ದಿವಸ ಐತೆ ಟೈಮು ಇಳಿಯಕ್ಕೆ.
ಇನ್ನು ಎರಡು ದಿವಸ ಟೈಮ್ ಇರ್ತದೆ.
ನೋಡ್ರಿ, ಫುಲ್ ಓಡಾಡ್ಬೇಕು. ಹಲ್ಲು ಏನೈತ್ರಿಪ್ಪ ಇದ?
ಅದು ನಾಲ್ಕು ನಾಲ್ಕಲ್ಲಿ ಐತೆ, ನಾಲ್ಕಲ್ಲಿ.
ಇದು ಇದು ಈ ಕಡೆ ನಾಲ್ಕಲ್ಲ ಅಂದ್ರ.
ಇದು ಎರಡಲ್ಲಿ ಐತೆ ನೋಡ್ರಿ ದನ.
ಹಾ, ಸಾಹಿವಾಲ್ ಚೆನ್ನಾಗೈತ್ ನೋಡ್ರಿ. ಸಾಹಿವಾಲ್ ಏನ್ ರೇಟ್ ಆಯ್ತು?
ಇದಕ್ಕೆ ಅರವತ್ತೆಂಟು ಸಾವಿರ ಅದು.
ಶಬಾಷ್, thank you ರೀ. ನಿಮ್ಮ ಹೆಸರು ಪೂರ್ತಿ ಗೊತ್ತಾಗ್ಲಿಲ್ಲಪ್ಪ.
ಪನ್ನೀರ್ ಬೇಪಾರಿ.
ಆಯ್ ಸೂಪರ್. ನಂಬರ್ ಏನಾದ್ರು ಕೊಡೋ ಇದ್ರೆ ಕೊಡ್ಬೋದ್ರಿ. ಹೇಳಿ ಹೇಳಿ.
Nine double eight zero four triple six five eight.
Nine double eight zero four triple six five. Thank you ರೀ, thank you so much. ಎಮ್ಮೆ ನೋಡ್ರಿ, ಒಂದ್ ಎಮ್ಮೆ ಐತಿ. ಎಮ್ಮೆ ವಿಡಿಯೋ ಮಾಡಕ್ರೆ ಪ್ರಾಬ್ಲಮ್ ಏನು ಅಂತ ಹೇಳಿದ್ರೆ ಒದಿತಾವ್ ಕಣಪ್ಪ ಅವೇ. ನಾವು ಏನು ಹಿಂದ್ಗಡೆ ಬ್ಯಾಕ್ ಸೈಡ್ ಅಲ್ಲಿ ಹತ್ರ ಹೋಗ್ಬಿಟ್ರೆ ಒದ್ದು ಬಿಡ್ತಾವ. ಇಲ್ಲೊಂದ್ ಎಮ್ಮೆ ನಿಂತೈತ್ ನೋಡು. ಎಮ್ಮೆ ಪ್ರಿಯರು ಇಷ್ಟಪಡ್ತಾರ ಅಂತ ಹೇಳಿ ಈ ವಿಡಿಯೋ ಮಾಡ್ತೀವಿ. ಅಷ್ಟು ನಿಮ್ಮವ ಶಬ್ಬಾಷ್. ಎಲ್ಲ ಕಡೆ ಎಮ್ಮೆ ನಮ್ ಸಾಹೇಬ್ರದ್ದು. ಸರ್, ಇದು ಬಾರಿ ಚೆನ್ನಾಗಿದೆ ಸರ್. ಇದು ಯಾವ್ದು ಬರುತ್ತೆ ಬ್ರೀಡ್ ಇದು?
ಇದು ಕರ ಹಾಕಿ ನಾಲ್ಕು ದಿವಸ ಆಗೈತಿ.
ಹೌದು ಅಲ್ಲ, ಎಷ್ಟು ಲೆಂತ್ ಇದೆಯಲ್ಲ ಮುರ್ರಾ.
ಮೂರಾ ಮೂರಾ.
ಹ್ಮ್ ಇದ್ರೊಂದು ಹೇಳ್ಬಿಡ್ರಿ ಸರ್, ಹಾಲು ಎಷ್ಟು ಕೊಡ್ಬೋದು ಸರ್ ಇದು?
ಇದು ಒಂದು ಹೊತ್ತಿಗೆ ಸದ್ಯ ಆರು ಲೀಟರ್ ಹಾಲು ಇತ್ತು.
ಆರಾರು ಲೀಟರ್ ಕರೆಕ್ಟ್ ಆಗಿ ಹೇಳಿದ್ರಲ್ಲ ಪಾಪ, ಬೇರೆ ಆದ್ರೆ ಜಾಸ್ತಿ ಹೇಳ್ಬಿಡ್ತಾರೆ. ಹ್ಮ್ ಸೂಲ್ ಏನಿದೆ, ಎಷ್ಟನೇ ಸೂಲ್ ಇದೆ ಇದು?
ಹೊತ್ತಿಗೆ ಸದ್ಯ ಆರು ಲೀಟರ್. ಇದು ಹೊಟ್ಟೆ ಮೂರನೇದ್ರಿ.
ಹೌದಾ? ಈಗ ಕಡೆ ಅಲ್ಲ ಇದು? ಹ್ಮ್ ಸೂಪರ್. ಸೌಕರ್ ಇನ್ನೊಬ್ರೆಲ್ಲ ಹೋಗಿದಾರ ಅವರು, ದೊಡ್ಡ ಸೌಕರ್. ಹ್ಮ್. ಇದು ಯಾವ್ದಪ್ಪ ಬ್ರೀಡ್ ಇದು? ಮುರ್ರಾ. ಹ್ಮ್ ಮುರ್ರಾ ಕ್ರಾಸ್ ಬರುತ್ತೆ. ಏ ಬಂದಿರಪ್ಪ ಹೀರೋ, ಬಾ. ನಾನ್ ನಿನ್ನೆನೆ ಕೇಳಿದೆ ಬಂದ ತಕ್ಷಣ, ನಿನ್ನೆನೆ ಕೇಳಿದ್ನಪ್ಪ ಬಂದ ತಕ್ಷಣ. ಟವಲ್ ಗಿವಲ್ ಬಿತ್ತು.
ಮುರ್ರಾ ಜಾತಿ ನೋಡ್ರಿ.
ಮುರ್ರಾ ಜಾತಿ ಅದು. ಅದು ಮುರ್ರಾ ಜಾತಿ. ಎಷ್ಟನೇ ಸೂಲಪ್ಪ?
ಇದು ಮೂರನೇ ಸುಳ್ರಿ.
ಮೂರನೇ ಸೂಲ. ಹಲ್ಲು
ಅಲ್ಲೇ ಬಾಯಿ ಗುಡಿ ಕಡೆ ಅಲ್ಲ.
ಕಡೆ ಅಲ್ಲಿ ಬಾಯಿ ಬಿಡುದ್ರಿ. ಓಕೆ, ಹಾಲು ಏನು ಎಷ್ಟು ಕೊಡ್ಬೋದು?
ನಾಲ್ಕೈದು ಕೊಡ್ತೀವಿ.
ಓಕೆ, ಎಷ್ಟು ಸೂಲ್ ಅಂದ್ರೆ ಇದು ಪೂರ್ತಿ?
ಇದು ಮೂರನೇ ಸುಳ್ರಿ.
ಮೂರನೇ ಸೂಲು. Okay, final rate?
ಇದಕ್ಕೆ ಹೇಳೋದ್ ಎಪ್ಪತ್ತೈದು ಹೇಳ್ತೀವ್ರಿ, ಅರವತ್ತೈದು ಬಂದ್ರೆ ಕೊಡ್ತೀವಿ.
ಹಾ, ಅರವತ್ತೈದು. ಓಕೆ. ಮಂಡಕ್ಕಿ ಮಿರ್ಚಿ ಬ್ಯಾಡ ಇತ್ತು, ಯಾಕೆ ತರಕ್ ಹೋದ್ರಿ? ಪಠಾಣ್, ನಿಮ್ಮ ಹೆಸರು? ಹಾ, ಶಫಿ. ಜಜ್ಜಿ ಜಜ್ಜಿ ಜಜ್ಜಿ.
ಭಾರಿ ಜೋರ್ ಐತಿ ಎಮ್ಮೆ ಇದು. ಸೈಜ್ ಸೈಜ್ ನೋಡಿದ್ರೆ ಹಬ್ಬಬ್ಬ ಅಂತೀರಾ ನೀವು, ನನ್ ಸ್ಕ್ರೀನಿಗೆ ಸಿಗಲ್ಲ ಹಂಗಾಗಿ. ತುಂಬಾ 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 ಚೆನ್ನಾಗಿದೆ ಬ್ರೀಡ್. ಇಲ್ಲಿ ನೋಡ್ರಿ ನಿಂತಿರೋದಂಗೆ ತಕೊಳ್ರಿ ಫೋಟೋ ಅನ್ನಂಗಿದೆ. ಅಣ್ಣ ನಿಮ್ದ ಸೂಪರ್ ಚೆನ್ನಾಗಿದೆ, ಚೆನ್ನಾಗಿದೆ ಎಮ್ಮೆ. ಎಂತ ಎಮ್ಮೆ ಬಂದಾಗ ಕರೆದು ನಮ್ಗೆ ವಿಡಿಯೋ ಮಾಡ್ಸ್ರಪ್ಪ, ನಾವು ನಾಲ್ಕು ಜನಕ್ಕೆ ತೋರಿಸ್ತೀವಿ. ಅಣ್ಣ ಇದೇನ್ ಈ ತರ ಹಿಂಗ್ ಬರುತ್ತಲ್ಲ?
ಮೈ ತೆತ್ತಾಗಿ.
ಹಾ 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 ಅಣ್ಣ ಏನ್ ರೇಟ್ ಹೇಳಿದ್ರಣ್ಣ?
ಒಂಬತ್ತೈದು.
ತೊಂಬತ್ತೈದು. ಯಾವ ಜಾತಿ ಎಮ್ಮೆ ಇದು? ಸೊಲ್ಟಿನ ಮುರ್ರಾ ಕ್ರಾಸ್ ಅಲ್ಲ? ಹ್ಮ್ ಹ್ಮ್. ಎಷ್ಟು ಹಾಲು ಕೊಡ್ಬೋದು ಅಣ್ಣ ಇದು?
ಐದೈದು ಲೀಟರ್ ಕೊಡ್ಬೇಕು.
ಐದೈದು ಲೀಟ್ರು. ಏ ಭಾರಿ ಚೆನ್ನಾಗಿತ್ತಣ್ಣ. ಹೆಂಗೆ ಸ್ವಲ್ಪ ಅಣ್ಣ ಮುಂದಕ್ಕೆ ತಗೊಂಬ ಬಿಡು. ಹ್ಮ್. ಐದೈದು ಲೀಟರ್ ಹಾಲು ಕೊಡೋದು ಎಮ್ಮೆ ಇದು. ತುಂಬಾ ಸಹ ಅದು ನಿಂತ. ಈಗ ಎಷ್ಟನೇ ಸೂಲು ಅಣ್ಣ ಇದು?
ಮೂರನೇ.
ಮೂರನೇ ಸೂಲು. ಲಾಸ್ಟ್ ಫೈನಲ್ ರೇಟ್ ಅಣ್ಣ? ರೇಟ್ ಏನು ಹೇಳ್ಬೇಕು ಲಾಸ್ಟ್?
ಎಂಬತ್ತೈದು.
ಎಂಬತ್ತೈದು. ಓಕೆ. ಅಣ್ಣರು ಕೇಳ್ತಾರೆ ಏನ್ ಇವ್ರಿಗೆ ಹೇಳೋದು ಅಂತ ಬೇಜಾರಾಗೋದಲ್ಲ. ಎಂಬತ್ತೈದು ಅಂತ ಇದ್ರ ಅಣ್ಣ. ಇದು ನೋಡು, ಇದು ಮುರ್ರಾ. ಮುರ್ರಾ ಫ್ರಂಟ್ ಲುಕ್ ಹೆಂಗೈತ್ ನೋಡ್ರಿ, ಸೂಪರ್ ಲುಕ್. ಕರು ಹಾಕಿದೆ. ಹ್ಮ್. ಯಾವತ್ತು ಎಮ್ಮೆ ಬ್ಯಾಕ್ ಸೈಡ್ ಇಂದ ತೆಗಿಯಕ್ಕೆ ಇಷ್ಟಪಡ್ತೀವಿ, ಯಾಕಂದ್ರೆ ತುಳಿದು ಬಿಡ್ತವೆ ಅಂತೇಳಿ. ರೇಟ್ ಕೇಳೋಣ ಅಣ್ಣವ್ರಿಗೆ, ಯಾವ ರೇಟ್ ಏನು ಅಂತೇಳಿ. ಏನ್ ರೇಟ್ ಹೇಳಿದೆ ಇದು?
ಇದು ಒಂದ್ ಇಪ್ಪತ್ತೈದು ಅಣ್ಣ.
ಒಂದು ಇಪ್ಪತ್ತೈದು. ಮುರ್ರಾ ಅಲ್ಲ?
ಹಾ, ಮುರ್ರಾ.
ಸಖತ್ತಾಗೈತೆ ಮುರ್ರಾ.
ಹಾ, ಹೆಣ್ಣು ಹೆಣ್ಣು.
ಕರು ಹೆಣ್ಣ ಗಂಡ? ತುಳ್ದಿತ್ತಪ್ಪ ಅದು, ಹುಷಾರು.
ಇಲ್ಲ ಇಲ್ಲ.
ಓಕೆ, ಈಗ ಎಷ್ಟನೇ ಸೂಲು ಹಲ್ಲಿದೆ?
ಇದು ಎರಡನೇ ಸಲ.
ಎರಡನೇ ಸೂಲು.
ಹಾ.
ಈಗ ಹಾಲು ಏನ್ ಕೊಡ್ಬೋದು ಇದು?
ಹಾಲು ಐದು ನಾಲ್ಕು.
ಐದು ನಾಲ್ಕು.
ಹಾ.
ಫೈನಲ್ ಏನ್ ರೇಟ್ ಆಗ್ಬೋದು?
ಕೇಳ.
ಏನ್ ನಾವು ಎಪ್ಪತ್ತು ಕೇಳ್ತೀನಿ, ಅರವತ್ತು ಕೇಳ್ತೀನಿ.
ಇಲ್ಲ, ಒಂದು ಒಂದ್ರ ಮೇಲೆ. ಇಲ್ಲ, ಒಂದ್ರ ಮೇಲೆ.
ಹಾ, ಒಂದ್ರ ಮೇಲೆ.
ಹಾ.
ಓಕೆ ಓಕೆ, ನೈಸ್. ಹಿಂಗ್ ನಿಂತು ಒಂದ್ ಫೋಟೋ ತಗೊಂಡು
ಒಂದ್ರ ಮೇಲೆ.
ಒಂದ್ರ ಮೇಲೆ ನಿಂತ ನಿಂತ ಒಂದ್ರ ಮೇಲೆ ಹೇಳ್ತಾರೆ ನೋಡ್ರಿ ಮುರ್ರಾ. ನಿಮ್ ಡ್ಯಾಡಿನಾ ಇವ್ರು?
ಯಾರು? ಹಾ.
ಅಲ್ಲ, ಇದೇ ಮುರ್ರಾ ಬರುತ್ತಲ್ಲ, ಇದು ಭಾರಿ ಚೆನ್ನಾಗಿತ್ತು.
ಹಾ, ಮುರ್ರಾ ಇದೆ.
ಬಾ ಹಂಗೆ ಹಿಂದಕ್ಕೆ ಹೋಗ್ಬಿಡೋಣ.
ಇದು ಎಷ್ಟನೇ ಸೂಲ್ ಐತಿ ಇದು?
ಎರಡನೇ ಸುಮಾರು.
ಎರಡನೇ ಸೂಲ್. ಗಬ್ಬನಾ?
ಹಾ, ಗಪ್ಪ.
ಎರಡನೇ ಸೂಲ್ ಗಬ್ಬ ಮುರ್ರಾ. ಏನ್ ಟಾಪ್ ಐತ್ರಿ ಇದು, ಆನಿ ನೋಡ್ದಂಗ ಆಗುತ್ತೆ. ಏನ್ ರೇಟ್ ಹೇಳ್ತಿದಾರೆ ಇದನ್ನ?
ಇದು ಒಂದು ನಲ್ವತ್ತೇಳು ಅಣ್ಣ.
ಒಂದು ನಲ್ವತ್ತು.
ಹಾ, ಹಾಲು ಐದಾರು.
ಹಾಲು ಎಷ್ಟು ಕೊಡ್ತತಿ ಇದು? ಐದು ಆರು ಹಾಲು ಐತಿ. ಓಕೆ ಓಕೆ ಫೈನಲ್ ಏನ್ ರೇಟ್ ಹೇಳಿದ್ರಿ?
ಒಂದ್ರ ಮೇಲೆ.
ಒಂದ್ರ ಮೇಲೆ. ಯಾವ ಚಿನ್ನ ನಿಮ್ದು?
ಇದು ರಾಣೆಬೆನ್ನೂರು.
ರಾಣೆಬೆನ್ನೂರು. ನಂಬರ್ ಹೇಳಮ್ಮ, ನಂಬರ್ ಫೋನ್ ನಂಬರ್ ಹೇಳಿ ನಿಮ್ದು.
ಹಾ, nine five nine double one nine two four zero eight four zero eight.
Nine five nine double one nine two ಹಾ ಹಾ ಏನಪ್ಪ last? Four zero eight. Okay. ಏನಪ್ಪ ಹೀರೋ? ಶೇಖ್ ಶಾವಲಿ ಮುರ್ರಾ ಚೆನ್ನಾಗಿದೆ. ಏ, ಹರೀಶ್ ಮಿಕ್ಸಾ? ಜವಾರಿ ಮಿಕ್ಸ್. ಹರೀಶ ತಡಿ, ಕಟ್ಬಿಡ ಹರೀಶ್, ಹಂಗೆ ತಡಿ ಹರೀಶ, ಕಟ್ಬೇಡ, ನೋಡ್ಬಿಡಣ. ಹೌದು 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 ಹರೀಶ್ ಅನ್ನ ಹತ್ರ ಬಂದ್ರೆ ಜವಾರಿ ಮುರ್ರಾ ಕ್ರಾಸು. ಬ್ಯಾಕ್ ಸೈಡ್ ತೋರಿಸ್ಬಿಡ್ತೀನಿ ನೋಡಿದ್ರೆ ಮುರ್ರಾನೇ ಅನ್ಸುತ್ತೆ, ಆ ಸೈಜ್ ಆ ಗಾತ್ರ ಇದೆ. ಹರೀಶ್ ಏನ್ ರೇಟ್ ಹೇಳ್ತಾ ಹರೀಶ್ ಇದು?
ಒಂದು ಹತ್ತು.
ಒಂದು ಹತ್ತು. ಏ- ಏನ್ ಜಬರ್ದಸ್ತ್ ಐತಿ, ಒಂಥರ ಕಾಟಿ ಎಮ್ಮೆ ನೋಡ್ದಂಗ ಆಗತ್ತಲ್ಲ. ಏರ್ ಸಿಗೇಸ್ ಎಲ್ಲ ಬಾರಿ ಜೋರು ಐತಿ. ಒಂದು ಹತ್ತು ಹೇಳ್ತಾರೆ. ಎಷ್ಟು ಸೂಲ್ ಐತಿ ಇದು? ಎರಡು ಸೂಲ್. ಗಬ್ಬನಾ? ಗಬ್ಬ. ಕಡೆ ಅಲ್ಲ. ಎಷ್ಟು ಎಷ್ಟು ಹಾಲು ಕೊಡ್ಬೇಕು ಇದು? ಆರು ಆರು ಏಳು ಒಂದು ಹೊತ್ತಿಗೆ. ಇದು ಹರೀಶ ಚೆನ್ನಾಗಿದೆ. ಎಮ್ಮೆಗಳು ಇವತ್ತೇನ್ರಿ ಇವು ಜವಾರಿ ತುಂಬಾ ಬಂದ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ನಾನು ಹರ್ಷದ್, ನೀವು ನೋಡ್ತಾ ಇದ್ರಿ Aru Arfa pet vlog YouTube channel. ಇದು ಎಮ್ಮೆಗಳ ಪೇಟೆ ರಾಣೆಬೆನ್ನೂರು ಹಾವೇರಿ ಜಿಲ್ಲೆ. ಪ್ರತಿ ಮುಂಜಾನೆ ಐದೂವರೆಗೆ ಆರಂಭ ಆಗಿರುವಂತ ಸಂತೆ ಮಧ್ಯಾಹ್ನ ಎರಡೂವರೆ ಮೂರು ಗಂಟೆ ತನಕ ಇರುತ್ತೆ. ಎಮ್ಮೆಗಳು ಖಾಲಿ ಆದ್ರೆ ಬೇಗನೆ ಮುಗಿಯುತ್ತೆ. ಇದು ಎಮ್ಮೆಗಳ ಪ್ಯಾಟಿ. ನಾನಿರುವಂತದ್ದು ಎಮ್ಮೆಗಳ ಮಾಹಿತಿ ಕೊಡ್ತಾ ಇದೆ. ಜಬರ್ದಸ್ತ್ ಆಗಿರುವಂತ ಎಮ್ಮೆಗಳು ಜವಾರಿನೇ ಜಾಸ್ತಿ ಬಂದವ್ರಿ. ನಾನು ಅದನ್ನ ನೋಡ್ತಾ ಇದ್ರೆ ಮುರ್ರಾ ಕಡಿಮೆ ಬಂದವು, ಜಾಫ್ರಿ ಇಲ್ಲ. ಹಾಗಾಗಿ ಜನ ಎಲ್ಲ ಜವಾರಿಗೆ ಮುಗಿಬಿದ್ದಾರೆ. ಕಾರಣ ಏನು ಎಂತ ನನಗಂತೂ ಗೊತ್ತಿಲ್ಲ. ಹೋಗಿ ಕೇಳಿ ಬಿಡೋಣ ರೇಟ್ ಏನ್ ಹೇಳ್ತಾರೆ ಅಂತ. ಇಲ್ಲೊಂದು ಎಮ್ಮೆ ನಿಂತೈತಿ ಮುರ್ರಾ ಕ್ರಾಸ್ ಜವಾರಿಗೆ. ಯಾರು ಅಣ್ಣವ್ರು ನೋಡ್ರಿ, ಇಲ್ಲಿ ನೋಡ್ರಿ ಟಾಪ್ ನೋಡ್ರಿ, ಅದ್ರದ್ದು ಕಾಕಿ ಎಮ್ಮೆ ನೋಡ್ದಂಗ ಆಗಲ್ಲ, ಕಾಡಲ್ಲಿ ನಿಂತಿರೋಂಥದ್ದು. ಅದು ಜವಾರಿ ಇದು. ಸಖತ್ತಾಗೈತೆ. ರೇಟ್ ಕೇಳೋಣ ಫೈನಲ್ ನೋಡೋಣ ಯಾರಿದ್ದಾರೆ ಹಿಂದಿಂದ ಹೋಗ್ತೀನಿ. ಎಮ್ಮೆ ಇದು ಸೋಲ್ಡ್ ಔಟ್ ಆಗಿತ್ತಿ. ಟಾಪ್ ಒಂದ್ ತೋರ್ಸೋಣ ಅಂತ ಹೇಳಿ ಕಾಕಿ ಎಮ್ಮೆ ತರಾನೇ ಇದೆ. ಅಲ್ಲಿ ನೋಡ್ರಿ ಮುಂದೆ ಎಲ್ಲ ಬ್ಯಾಕ್ ಸೈಡ್ ಜಗ್ಗಂಗಿಲ್ಲ, ಅದು ಒಳಕಿಚ್ಲು. ಈ ಎಮ್ಮೆ ಬಲ್ಲ ಮೂಲಗಳಿಂದ ನಾನು ತಿಳಿದುಕೊಂಡಂತೆ ತೊಂಬತ್ತೈದು ಸಾವಿರಕ್ಕೆ ಸೋಲ್ಡ್ ಔಟ್ ಆಗಿದೆ ಅಂತೆ. ಯಾರು ಏನಂತ ಗೊತ್ತಿಲ್ಲ, ಇಲ್ಲಿ ಪಕ್ಕದಲ್ಲಿ ಕೂತಿರೋರು ಹೇಳಿದ್ರು, ಅಣ್ಣ ಇದು ಎಂಬತ್ತ ತೊಂಬತ್ತೈದು ಸಾವಿರಕ್ಕೆ ಸೋಲ್ಡ್ ಔಟ್ ಆಗಿತ್ತಣ್ಣ. ಹಾಲು ಎಲ್ಲ ಅದೇನ್ ಗೊತ್ತಿಲ್ಲ, ಬಟ್ ಕಡೆ ಹಲ್ಲು ಐತಂತೆ, ನಾಲ್ಕನೇ ಸೂ ಮೂರನೇ ಸೂಲ್ ಅಂತ ಏನೋ ಹೇಳ್ತಿದ್ದಾರೆ, ಅವರಿಗೆ ಗೊತ್ತು. ಇರ್ಲಿ ಪರವಾಗಿಲ್ಲ, ಬೇರೆ ಎಮ್ಮೆ ನೋಡೋಣ. ಅಣ್ಣವ್ರದ್ದು ಇದು ಜವಾರಿ ಓಕೆ, ಮೋಳಿ ಕುಲದ್ದು ಭಾರಿ ಚೆನ್ನಾಗೈತ್ರಿ, ಒಳ್ಳೆ ಹರಡ್ಕೊಂಡೈತಿ. ಯಾವ ಊರಿಂದ ಬಂದಿದ್ದ ಅಣ್ಣ?
ರಾಣೆಬೆನ್ನೂರು ರೀ.
ರಾಣೆಬೆನ್ನೂರ? ಬಾ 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 ಬಾ. ಟಾಪ್ ನೋಡ್ರಿ ಹೆಂಗೈತಿ, ಸಕ್ಕತ್ತಾಗಿ ಟಾಪ್. ಮುಂದೆ ತಗೊಂತಿದಾರ ಅವ್ರೆ ಪಾಪ. ನೋಡ್ಲಿ ನಮ್ಮ ಹೈನುಗಾರಿಕೆ ಅಭಿಮಾನಿಗಳು, Aru Arfa ಅಭಿಮಾನಿಗಳು ಅನ್ನೋದ್ಕಿಂತ ನೀವು ಹೈನುಗಾರಿಕೆ ಅಭಿಮಾನಿಗಳೇ ಜಾಸ್ತಿ. ನಿಮ್ಗೆ ಸಂತೋಷ ಪಡಿಸ್ಬೇಕು, ನಿಮ್ಗೆ ಈ ಮಾಹಿತಿ ಕೊಡ್ಬೇಕು ಅನ್ನೋ ದೃಷ್ಟಿಯಿಂದ ಅಣ್ಣನ ಹತ್ರ ಬಂದಿದ್ದೀನಿ. ಅಣ್ಣ, ನಿಮ್ಮ ಹೆಸರು?
ಮಂಜು ಅಂತ.
ಮಂಜು. ಸಖತ್ತಾಗಿದೆ ಮೌಳಿ ಜಾತಿ ಅಂದ್ರೆ. ಎಷ್ಟನೇ ಸೂಲ್ ಐತಿ ಇದು?
ಮೂರನೇ ಸುಲು.
ಮೂರನೇ ಸೂಲ್. ಹೌದಾ? ವ್ಯಾಪಾರ ಆಗ್ತೈತಲ್ಲ?
ಆಪಾಗತ್ತ.
ಓಕೆ ಓಕೆ. ಹಲ್ಲು ಏನಿದೆ ಕಡೆ ಅಲ್ಲ?
ಕಡೆಯಲ್ಲಿ.
ನೋಡ್ರಿ, ಗೆಜ್ಜೆ ಕಟ್ಬಿಟ್ರೆ ಇದು ಸಖತ್ತಾಗಿ ಕಾಣೋದು ನೋಡ್ರಿ. ಹಾಲು ಎಷ್ಟು ಕೊಡ್ಬೋದು ಇದು? ಹಾಲು ಎಷ್ಟು ಕೊಡ್ತದೆ?
ಹಾಲು ಏಳು ಲೀಟರ್ ಮಟನ್
ಫೈನಲ್ ರೇಟ್ ಏನ್ ಹೇಳ್ತಾ ಇದ್ದೀರಿ?
ಫೈನಲ್ ಒಂದ್ರ ಮ್ಯಾಗ ಆದ್ರೆ ಏನ್ರ ಕೊಡ್ಬೇಕು.
ಒಂದ್ರ ಮೇಲೆ. ವೆರಿ ಗುಡ್.
ಏನಿಲ್ಲ, ಏನಿಲ್ಲ, ಏನು ಏನು ಮಾಡೋದಿಲ್ಲ.
ಕಾಲು ಹೆಂಗತ್ ನೋಡ್ರಿ ನಡೀತದೆ. ಹೆಜ್ಜೆ ಹೆಜ್ಜೆ ಗೆಜ್ಜೆ ಕಟ್ಬಿಟ್ರೆ ಅದಕ್ಕೆ ಅವಾಗ ನಿಂತು ನೋಡ್ಬೇಕು ಅದಕ್ಕೆ. ಕಾಲು ಭಾರಿ ಇಳ್ದೈತಂತಾನೆ? ಇಳ್ದೈತಾ?
ಕೇಳಿ ಕೇಳಿ.
ಗಬ್ಬೈತಾ? ಇಳ್ದೈತಾ? ಗಬ್ಬೈತ್ರಿ, ಗಬ್ಬೈತ್ರಿ. ತುಂಬಾ ಚೆನ್ನಾಗಿದೆ. ಈ ಇದ್ಯಾವ್ದಪ್ಪ ಇದು? ಜವಾರಿನ ಇದು? ಜವಾರಿ ಇದು. ಹ್ಮ್ ಹ್ಮ್ ಖುಷಿ ನಿಂಗೆ. ಅಣ್ಣರ ಜೊತೆ ನಿಂತ ಅಣ್ಣ ನಿಂತ್ಕೊಂಡ. ಹಾ ಹಾ ನಿಂತ. ಓಕೆ, ಜವಾರಿ
ಅಲ್ಲ, ನೀ ಹಿಂಡ ಕಟ್ಟಿ ಅಂತೆ ಕೊಡ ಅಂತೆ.
ಸಖತ್ತಾಗೈತೆ. ನಂದೀಶ್ವರ, ನಂದೀಶ್ವರ ನಿನ್ನ ಹೆಸರು ಕರೆಕ್ಟ್. ಸಖತ್ತಾಗದೆ. ಫ್ಯಾಮಿಲಿ ಜೊತೆ ಬಂತಾರ. ಏನ್ ರೇಟ್ ಐತಪ್ಪಾಜಿ ಇದು? Thirty five. ಭಾರಿ ಕಡಿಮೆ ಹೇಳ್ಬಿಟ್ಟೆ ಅಲ್ಲ. ಎಷ್ಟು ಹಾಲು ಕೊಡ್ತೈತಿ ಇದು? ಓಕೆ ಓಕೆ, ಜವಾರಿ ಅಲ್ಲ?
ಹಾ
ಹಾ, ಕಡೆ ಅಲ್ಲ ಸರ್ ಇದು?
ಹಾ ಕಡಿಮೆ
ಹ್ಮ್ ಹ್ಮ್
ಇಲ್ಲ.
ಅಲ್ಲ ಅಲ್ಲ. ಹಾ, ಏ ಬಾರಿ ಪಕ್ಕ ಇದೆ. ನಾ ವಿಚಾರ. ಎಷ್ಟು ಸೂಲಪ್ಪ ಇದು? ಎಷ್ಟು ಸೂಲ್ ಇದು? ನಾಲ್ಕು.
ಎರಡನೇ ಸೋಲಿ.
ಇದ್ರ ಮಧ್ಯೆ ಒಂದು ನಿಂತೈತಿ. ಏನ್ರಿ ಇದು? ಬಬ್ಬ ಬಾರಿ ಹೋರಿ ಐತಿ. ಏನ್ ಟಾಪ್ ಐತಣ್ಣ ಇದು? ಸಕ್ಕತ್ ಹೈಟ್, ಬಾರಿ ಹೈಟ್ ಐತಿ.
ಅಲ್ಲ, ಟಾಪ್ ಟಾಪ್ ಒನ್ ಟಾಪ್ ಒನ್ ಹನ್ನೆರಡು ಇದು ಅಣ್ಣ. ಟಾಪ್ ಯಾವ ಹಳ್ಳಿಕಾರಿಗೆ ಯಾವ ಕ್ರಾಸ್ ಐತೆ ಅಮೃತಿಗೆ? ಭಾಳ ಚೆನ್ನಾಗಿ ಟಾಪ್. ಏನ್ ರೇಟ್ ಹೇಳಿದ್ರಿ?
ಒಂದು ಇಪ್ಪತ್ತೆರಡು.
ಒಂದು ಇಪ್ಪತ್ತು. ಸೂಪರ್ ಐತೆ. ಎರಡು ಎಡ ಬಲ ಇದು ಎಲ್ಲ ಚೆನ್ನಾಗಿ ಮಾಡ್ತಾರೆ ಅಣ್ಣ ಇದು ಎರಡು ಕಡೆ. ಏ ಸೂಪರ್, ಭಾಳ ಸಖತ್. ಏನ್ರಿ ಹೈಟು ಪರ್ಸನಲ್ ಇದಕ್ಕೆ ತಕ್ಕಂಗೆ ಜೋಡಿ ಸಿಕ್ಕರೆ ಭಾರಿ ಒಳ್ಳೇದು. ಐತಾ ಇನ್ನೊಂದು?
ಐತಿಲ್ರಿ.
ಹಾ ಹಾ
ಅದಕ್ಕೆ ತಕ್ಕಂತ ಜೋಡಿ ಸಿಗಬೇಕು.
ಅಲ್ಲ, ಅದೇ ಇದು ಹಂಗೈತೆ ಹೈಟ್ ಇದು. ಎಮ್ಮೆಗಳು ಇಲ್ಲಿಂದ ನೋಡ್ರಿ ಸೋಲ್ಡ್ ಔಟ್ ಆಗಿ ಈ ಮಹಾರಾಷ್ಟ್ರ ಕಡೆ ಹೋಗ್ತಾವಲ್ಪ, ನಮ್ಮ ಬೆಳಗಾಂ ಕಡೆ, ಮಹಾರಾಷ್ಟ್ರದ ಕಡೆ ಎಲ್ಲವೂ ಕೂಡ ಅಲ್ಲಿ ಇಲ್ಲಿ ಕಡಿಮೆ ರೇಟಿಗೆ ಸೇಲ್ ಆಗಿ ಅಲ್ಲಿ ಜಾಸ್ತಿ ರೇಟಿಗೆ ಹೋಗ್ತಾವು. ಇದು ಮಾರ್ಕೆಟ್ ಬಿಸ್ನೆಸ್ ನೋಡ್ರಿ.
ಸಾಹೇಬ್ರ
ಇಲ್ಲಿ ಎಮ್ಮೆ ಕಟ್ಟಿದ್ದಾರೆ.
ಬೆಳಗಾವ್ ಸೈಡ್ ಯಾವ್ದು ಗಾಡಿ ಹೋಗೋದೈತೆ? ಇಲ್ಲಿ ಹೋಗ್ಬೇಕು, ಇವ್ರು ಗೋವಾ ಹೋಗ್ಬೇಕಂತ.
ಹಾ ಬಾ. ಎಲ್ಲಿ ಹೋಗ್ತಾರಂತ?
ಗೋವಾಕ್ ಹೋಗ್ತಾರೆ ಯಜಮಾನ್ರು.
ಹೌದೌದ.
ಎಮ್ಮೆಗಳು ಏನ್ರಿ ಇದು ಮಾರ್ಕೆಟ್ ಸ್ವಲ್ಪ ಕಡಿಮೆ ಬಂದಿದೆ ಇವತ್ತು ಮನೆ ಎಮ್ಮೆ. ಇವೆಲ್ಲವೂ ಕೂಡ sold out ಆಗಿರೋದು.
ನಾನು ಫೋನ್ ಪೇ ಇಲ್ರಿ. ಯಾ ಇಲ್ಲ, ಹಂಗೇನಾಗಿಲ್ಲ, ಅವು ಕಾಲ್ ಬೀಳ್ಬೇಕಾಗತ್ತೆ.
ಆಗಿರೋವೆಲ್ಲ ಈಗ ಹತ್ತು ಕಳ್ಸಾವ ಇವು, ವ್ಯಾಪಾರ ಆಗಿ ಕಳ್ಸಾವ ಇವು. ಇಲ್ಲಿ ನೋಡ್ರಿ ಮುರ್ರ ಮೂಗ್ದಾಣನು ಹಂಗೆ ಹಾಕಿದಾರೆ. ಬ್ಯಾಕಿಂದ ತೋರಿಸ್ತೀನಿ ಬರ್ರಿ. ನೀಲಿ ರವಿ ಬರುತ್ತಲ್ರಿ, ಹಂಗ ಬರ್ತಾವ. ಬಂದೆಪ್ಪ ಬಂದಿ, ನೀಲಿ ರವಿ ಇದು. ಏ ಬಂದೆ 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 ಬಂದೆ, ಜಸ್ಟ್ ಬಂದೆ, ನೀವೇ ಬೇಕು ನಮ್ಗೆ. ತಡಿಯಪ್ಪಿ, ಐತೆ ನಮ್ಮ ಅಣ್ಣ ಐತಿ ಅಣ್ಣ. ಇದು ಯಾವ ಜಾತಿ ಬರ್ತೀರಿ ಅಣ್ಣ?
ಇದು ಮುರಾಜಾತ್ರಿ.
ಮುರ್ರಾ?
ಹ್ಞೂನ್ರಿ.
ತಡ್ರಿ ತಡ್ರಿ, ಮುರ್ರಾ ಎಮ್ಮೆ ತೋರ್ಸೋಣ ಫಸ್ಟ್. ಸಖತ್ತಾಯ್ತು, ಭಾಳ ಚೆನ್ನಾಗೈತಿ. ಏನ್ ಶೇವಿಂಗ್ ಗಿವಿಂಗ್ ಮಾಡ್ಸಿ ಮರ ಮುರ್ರಾಗೆ?
ಹ್ಞೂನ್ರಿ.
ಸಖತ್ ನೀಟಾಗಿ ಶೇವ್ ಮಾಡಿ ಎಣ್ಣೆ ಹಚ್ಬಿಟ್ಟಿದ್ಯಲ್ಲ.
ಎಣ್ಣೆ ಹಚ್ಚಿಲ್ರಿ.
ಇನ್ನು ಹಚ್ಚಿಲ್ಲ. ಆದ್ರೂ ಹಿಂಗ್ ಹೊಳಪೈತಂದ್ರೆ ಬಾರಿ ತೊಡೆ ಗಿಡ ಬಾರಿ ಬಿಡುತ್ತೆ. ಗಬ್ಬ ಐತಿ ಇದು, ಗಬ್ಬ ಐತಿ.
ಹಾ ರೀ.
ಎಷ್ಟನೇ ಸೂಲ್ ಐತಿ ಇದು?
ಇದು ಎಲ್ಲ ಸುಳ್ರಿ.
ಹಲ್ಲು ಹಾಲ ಹಗ್ಗ ಆರು ಹಲ್ಲು. ಏ ಭಾರಿ ಚೆನ್ನಾಗಿದೆ ಅಣ್ಣ ಮುರ್ರಾ ಎಮ್ಮಿ ಟಾಪ್ ಇರುವಂತದ್ದು. ಅಪ್ಪಿ ಫೈನಲ್ ರೇಟ್ ಏನ್ ಹೇಳ್ತಾರೆ ಇದು? ಒಂದು ಇಪ್ಪತ್ತು. ಹ್ಮ್ ಎಷ್ಟ್ ಲೀಟರ್ ಹಾಲು ಕೊಡ್ಬೋದಣ್ಣ?
ಆರು.
ಆರ್ ಲೀಟ್ರು. ಏ ಭಾರಿ ಚಂದ ಇದೆ.
ನಿನ್ಗೆ ತೋರ್ಸ್ಬೇಕು. ನೀ ಆಶೀರ್ವಾದ ಮಾಡಿ ಜೋಗವ್ವ ನನ್ಗೆ.
ಹ್ಞೂ.
ಏನಂತ ಆಶೀರ್ವಾದ ಮಾಡಿ ಹೇಳು?
ಪಪ್ಪ ಒಳ್ಳೇದಾಗ್ಲಪ್ಪ, ಜಯ ಆಗ್ಲಿ, ಜಯ ಆಗ್ಲಿ.
ಒಳ್ಳೆ- ಜಯ ಆಗ್ಲಿ ಅಂದಿ.
ಹೌದು.
ಯಾವ ಊರು ಜೋಗಮ್ಮಂದ?
ಹ್ಞೂ.
ಯಾವ ಊರವ?
ಲಕ್ಷ್ಮೀ.
ಲಕ್ಷ್ಮೀಶ್ವರದಿಂದ ಬಂದಿ, ಗದಗ.
ವಾರಕ್ಕೊಮ್ಮೆ ಬರ್ತೀವಿ.
ಹೌದಾ? ಹ್ಮ್, ಆಯ್ತು. ಯಾವ ಜೋಗ್ತಮ್ಮ?
ಏಳು ಎಲ್ಲವ.
ಏನ್ ಕರ್ಯಾಕೆ
ಎಲ್ಲವ? ಹ್ಮ್, ಬಾ, ಈಗ ಹೋರಿ ಬರ್ತಾವ, ಬಾ ಇತ್ಲಾಗ. ಹೋಗ್, ಹುಷಾರಾಗಿ ಹೋಗು. ಹ್ಮ್.
ಮಲಿ ಅಲ್ಲ, ಬಾಯ ಮಲಿ ಇಟ್ಕೊಂಡ್ ನೋಡ, ಬರೀ ಮಿಗು ಬರ್ಲಿಲ್ಲ.
ಮಲಿ ರೇಷ್ಮೆ ಇದ್ದಂಗಿದಾವಪ್ಪ.
ನಲವತ್ತಾರು.
ಇದ್ ನೋಡು.
ಯಾಕ?
ಬ್ರದರ, ಮುರ್ರ ಬರುತ್ತೆ ಅದು?
ಇದು ಇದು ಬರ್ತದೆ ಜಾಬ್ರಾ ಬಳಿ.
ಜಾಫರಾಬಾದ್. ಹ್ಮ್.
ಚೆಕ್ ಮುಂಚೆ.
ಜಾಫರಾಬಾದಿ ಕ್ರಾಸ್ ಬರುತ್ತಂತೆ. ತಡಿಯಪ್ಪ.
ನೋಡ್ರಿ,
ಹ್ಮ್ ಸಕ್ಕದ.
ದಿವ್ಸಕ್ಕ ಎಂಟ್ ಎಂಟ್ ಲೀಟರ್ ಹಾಲು.
ಎಂಟೆಂಟು ಲೀಟ್ರು ಬಾಬಾ. ತಡಿ, ಅವ ಅಣ್ಣಾರ ಎಲ್ಲ ಕರಿ. ಏ ಅಣ್ಣಾರ, ಎಷ್ಟ್ ಲೀಟ್ರ್ ಹಾಲು ಕೊಡ್ತೀರಿ ಇದ್ರ?
ನಾಲ್ಕೂವರೆ ಐದು ಲೀಟರ್ ಮಗ ಬರ್ತೈತಿ.
ನಾಲ್ಕೂವರೆ ಐದ್ ಲೀಟ್ರು. ಹಾ, ಆಮೇಲೆ ಸೂಲ್ ಎಷ್ಟಿದ್ರಿ ಅದು? ಎರಡು ಆರಲ್ಲಿ ಐತಾ? ಫೈನಲ್ ರೇಟ್ ಏನಿದೆ ಅದು? ಪಕಡೆ ಪಕಡೆ, ಬಸ್ ಬಾತ್ ಕರ್. कुछ छोड़ो, मोबाइल पकड़े तो बस मुझे.
ಏ ತಗೊಳ್ಳಿ.
हाँ, दादा है ना, खैर खैर, दादा बात करा तुम्हारे. कहाँ गए थे भाई? दिखे नहीं हाथ लगा. ಸೌಕರ್ಯ ಇದು ಯಾವ್ದು ಬರುತ್ತೆ ಜಾತಿ ಇದು?
ಜವಾರಿ, ಜವಾರಿ.
ಜವಾರಿ. ಹಾ, ಜವಾರಿ ಬರುತ್ತಿದು ಜಾತಿ. ಹ್ಮ್ ಬ್ಯಾಕ್ ಸೈಡ್ ಇಂದ ಅಣ್ಣ ಸ್ವಲ್ಪ. ಜವಾರಿ ಎಮ್ಮೆ ಅಣ್ಣನ ಹತ್ರ ಇರುವಂತದ್ದು. ಅಣ್ಣ, ಏನ್ ರೇಟ್ ಏನ್ ಹೇಳ್ತಾ ಇದ್ರಿ? ಐವತ್ತೈದು. ಜವಾರಿ ಇದು ಐವತ್ತೈದು ಅಣ್ಣವ್ರು ಹೇಳ್ತಿರುವಂತ ರೇಟ್ ಇದು. ಸೂಲ್ ಎಷ್ಟನೇದಿದೆ ಅಣ್ಣ?
ಇದು ಎರಡನೇ ಸಲ.
ಹೌದಾ? ಗಬ್ಬನ?
ಗಬ್ಬ ಗಬ್ಬ.
ಹಾ ಹಾ ಈ ಹಲ್ಲು ಏನಿದೆ ಅಣ್ಣ?
ಅಲ್ಲ, ಕಡೆ ಅಲ್ಲ.
ಕಡೆ ಹಲ್ಲು ಐತಿ. ಅಣ್ಣ, ನಿಮ್ಮ ಫೋನ್ ನಂಬರು ಮತ್ತೆ ಹಾಗೆ ಹೆಸರು ಬೇಕು ನನ್ಗೆ. ನಿಮ್ಮ ಸರ್, ಫೋನ್ ನಂಬರ್ ಅಣ್ಣ.
ನಿಸಾರ್. Double nine zero one five six two nine two nine.
Double nine zero one five six two nine two nine. Thank you ಅಣ್ಣ. ಏನಪ್ಪ? ಹೆಚ್ ಎಫ್ ಹೋರಿ, ಹೆಚ್ ಎಫ್ ಹೋರಿಗಳು ನೋಡಿದಿರಾ? ಬರೀ ಎಮ್ಮೆ, ಸಾರಿ, ಹಸುಗಳನ್ನು ನೋಡಿರ್ತೀರಿ. ಹೆಚ್ ಎಫ್ ಹೋರಿ ನೋಡ್ರಿ, ಇದು ಬೀಜದ ಹೋರಿ. ಹಿಂಗ ಎಷ್ಟು ಲೆಂತ್ ಇದೆ ಗೊತ್ತಾ? ಹ? ಒಂಬತ್ತು ಅಡಿ ಲೆಂತ್ ಬರ್ತ್ರಿ ಇದು. ಒಂಬತ್ತು ಅಡಿ ಲೆಂತ್ ಉದ್ದ. ಹೈಟ್ ಏನಿಲ್ಲ ಅಂದ್ರು ಐದೂವರೆ ಆರು ಅಡಿ ಅಷ್ಟಿದೆ ಉದ್ದ. ಬೀಜದ ಹೋರಿ ಇದು.
ಎಚ್ ಎಫ್ ಹೋರಿಗಳಲ್ಲಿ ನಾನು ನೋಡಿದೀನಿ, ಬಟ್ ಇಷ್ಟು ಲೆಂತ್ ಇರೋದು ನಾನು ನೋಡಿರ್ಲಿಲ್ಲ. ಫಸ್ಟ್ ಟೈಮ್ ಇಷ್ಟು ಲೆಂತ್ ಇರೋಂಥ ಒಂದು ಎಚ್ ಎಫ್ ಹೋರಿ ನೋಡ್ತಾ ಇದ್ದೀನಿ. ಕ್ರಾಸ್ ಇದ್ರೂ ಕೂಡ ಟಾಪ್ ಇದೆ. ಸ್ನೇಹಿತರೆ, ಇದು ಏನು ಹಾಲು ಕೊಡದೆ ಅಂತ ಗೊಡ್ಡು ಅಂತ ನಾವೇನ್ ಕರಿತೀವಿ, ಆ ತರ ಎಮ್ಮೆಗಳು ಒಂದು ಬ್ರೀಡ್ಗಳನ್ನ ಇಲ್ಲಿ ಖರೀದಿ ಮಾಡಿ ಕಟ್ಟಿರೋಂಥದ್ದು. ಇದು ನಿಮ್ಗೆ ತೋರಿಸ್ತಾ ಇದೀನಿ ನೋಡಿ ಹಿಂಗೆ. ಇದ್ರಲ್ಲೂ ಕೋಣಗಳೇ ಜಾಸ್ತಿ ಇದೆ. ಬೀಜದ ಕೋಣ ಬೇಕಂದ್ರೆ ಇಲ್ಲಿಗೆ ಬರ್ತಾರಲ್ಲ, ಈ ಕೋಣಗಳಿದಾವೆ. ಎಲ್ಲಾ ಜಾತಿ ಕೋಣಗಳು, ಎಮ್ಮೆಗಳು ಇಲ್ಲಿ ಖರೀದಿ ಮಾಡಿ ಕಟ್ಟಿರ್ತಕ್ಕಂಥದ್ದು. ನೋಡಿ, ಮಲಗಿದ ಪಾಪ ಬಿಸಿಲಲ್ಲಿ. ನಾವು ಸ್ವಲ್ಪ ಬಿಸಿಲಾದ್ರೆ ಬಿಸಿಲು ಅಂತೀವಿ, ಪಾಪ ದನಕರುಗಳಿಗೆ ತುಂಬಾ ಬಿಸಿಲು. ಸೌಕರ, ಇವೆಲ್ಲ ಏನ್ ಖರೀದಿ ಆಗಿರವ?
ಏ ಏನ್?
ಹಾ, ನೋಡ್ರಿ, ಇದು ಬಾನಿ ಎರಡು ಕಡೆ ಗ್ವಾದ್ನಿ ಕಟ್ಟಿರಂತದ್ದು. ಈ ಕಡೆನೂ ಇದಾವು, ಈ ಕಡೆನೂ ಇದಾವು. ಪಾಪ ಅಮಾಯಕರು. ಇದು ನೋಡ್ರಿ, ಇದು ಜಾಫ್ರಿ ತರ ಅವ್ರ ಕ್ರಾಸ್ ಅದು ಜಾಫ್ರಿಗೆ. ಇವೆಲ್ಲವೂ ಕೂಡ ಅದೇ. ಸುಮಾರು ಏನಿಲ್ಲ ಅಂದ್ರೂ ಒಂದು ಅರವತ್ತಿಂದ ಎಪ್ಪತ್ತು ಎಮ್ಮೆ ಕೋಣ ಇದಾವು. ಹೋರಿಗಳನ್ನು ಕಟ್ಟಿದ್ದಾರೆ ತಂದು. ಇವೆಲ್ಲ ಬೇರೆ ಬೇರೆ ಸ್ಟೇಟಿಗೂ ಕೂಡ ಹೋಗ್ತವೆ. ಇದ್ ನೋಡ್ರಿ, ಇದು ಮೌಳಿ ಕೋಡ್ ಹೆಂಗಿದಾವ್. ಕೋಣಗಳು ಬೇಕು ಕ್ರಾಸಿಂಗಿಗೆ ಅಂದ್ರೆ ಇಲ್ಲೂ ಸಿಗ್ತವೆ. ರೇಟ್ ಕಡಿಮೆನೇ ಇರುತ್ತೆ. ಮೂವತ್ತೈದು ಸಾವಿರ, ಇಪ್ಪತ್ತು ಸಾವಿರ, ಇಪ್ಪತ್ತೈದು, ಐವತ್ತು, ಒಂದೂವರೆ ಲಕ್ಷದ ಕೋಣಗಳಿದಾವೆ. ಏನ್ ಗೊತ್ತಲ್ಲ ಸಾಹೇಬ್ರು, ಗಿರ್ ಹೋರಿ ಇದು ಕೂಡ ಬೀಜಕ್ಕೆ ಇರುವಂತದ್ದು. ಆಮೇಲೆ ಇಲ್ಲೊಂದಿದೆ ಅಮೃತ್ ಮಹಲ್. ಇದು ಅಮೃತ್ ಮಹಲ್ ಬೀಜದ ಹೋರಿ. ಇದು ಕೂಡ ಹೆಂಗಿದೆ ನೋಡ್ರಿ. ಪ್ರೇಮಿಗೆ ಬರಲ್ರಿ ಇವೆಲ್ಲ, ಅಷ್ಟೊಂದಿದಾವೆ. ಯಾರೇ ಕೂಗಾಡಲಿ, ಯಾರೇ ಹೋರಾಡಲಿ, ಎಮ್ಮೆ ನಿನಗೆ ಸಾಟಿ ಇಲ್ಲ. ನಿಜವಾಗ್ಲೂ ಯಾರಿಗೂ ಸಾಟಿ ಇಲ್ಲ. ಅಷ್ಟೊಂದು ಎಮ್ಮೆಗಳು, ಎಮ್ಮೆಗಳ ಕರುಗಳು ಇಲ್ಲಿದಾವೆ. ಬಟ್ ಸೋಲ್ಡ್ ಔಟ್ ಆಗಿದಾವೆ. ಇದು ನಮ್ಮ ರಾಣೆಬೆನ್ನೂರು ಸಂತೆ. ಇಲ್ಲೆಲ್ಲ ನಡೀತಿರುವಂತದ್ದು ಹೋರಿಗಳ ಸಂತೆನೆ. ನೋಡ್ರಿ ಹೆಂಗಿದೆ, ಚೆನ್ನಾಯ್ತಾ? ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಪ್ಪ.